Thank you so much.
Sir, ಎಲ್ಲರಿಗೂ thank you.
ನಮ್ಮ ಸಿನಿಮಾ ಒಂದು ಹೊಸ ತಂಡ, ಒಂದು ಹೊಸ ಪ್ರಯತ್ನ ಮಾಡಿದೀವಿ. ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ನಾಲ್ಕು ಜನಕ್ಕೆ ಹೇಳಿ, ನಮ್ಮ ಹೊಸ ತಂಡಕ್ಕೆ ಸಪೋರ್ಟ್ ಮಾಡಿ. ಏನೇ ನಮ್ಮ ಅಂತ ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ನಮಗೆ ಸಪೋರ್ಟ್ ಮಾಡಬೇಕು. ಅದನ್ನೆಲ್ಲ ನಾವು ಏನೇ ನಿಮ್ ತಪ್ಪುಗಳು ಹೇಳಿದ್ರು ಅದನ್ನ ಮುಂದೆ ನಾವು ತಿದ್ಕೊಂಡು ಇನ್ನೂ ಒಳ್ಳೆ ಒಳ್ಳೆ ಪ್ರಯತ್ನಗಳು ಮಾಡ್ತೀವಿ. ದಯವಿಟ್ಟು ನಿಮ್ಗೆ ಸಿನಿಮಾ ಇಷ್ಟ ಆಗಿದ್ರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡಿ. ನಮ್ಮ ತಂಡಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ. Thank you
ಇಲ್ಲಿವರೆಗೂ ಸರ್ ಯಾರು ನಾವು ಇಂಟರ್ವ್ಯೂ ಅಲ್ಲಿ ಲೋಹಿತಿಗೆ ಮೆನ್ಷನ್ ಮಾಡಿರ್ಲಿಲ್ಲ.
sir. ಇವರು ನಾವು ಟೀಸರ್ ಟ್ರೇಲರ್ ಎಲ್ಲೂ ಇದು ಮಾಡಿಲ್ಲ.
ಇದು ಒಂದು ಸೊ ಯಾಕೆ ಅಂತ ಇವತ್ತೇ ಗೊತ್ತಾಗಿರ್ಬೇಕು ಎಲ್ರಿಗೂ. ಸೊ ಇವ್ರಾಗ್ಲಿ, ನಾಗರಾಜ್ ಸರ್ ಆಗ್ಲಿ, ಸೊ ಎಲ್ಲ ಒಂದು ಆರ್ಟಿಸ್ಟು ಈ ಸಿನಿಮಾಗೆ ನ್ಯಾಯ ಒದಗಿಸ, I mean sorry, justice ಮಾಡಿದ್ದಾರೆ ಅಂತ ನಾನು ಅನ್ಕೋತೀನಿ. ಸೊ ನಿಮ್ಗೆಲ್ರಿಗೂ ಇಷ್ಟ ಆದ್ರೆ ದಯವಿಟ್ಟು, ಇದು ಹೊಸ ತಂಡ, ಒಂದು ನಿಮ್ದು ಪ್ರೋತ್ಸಾಹ ಬೇಕು ನಮ್ಗೆ. ಎಲ್ರು ಅಟ್ಲೀಸ್ಟ್ ಒಂದೊಂದು ಸ್ಟೇಟಸ್ ಆದ್ರೂ ಇಟ್ಕೋಬಹುದು, ಒಂದೊಂದು ಸ್ಟೋರಿ ಆದ್ರೂ ಇಟ್ಕೋಬಹುದು, ನಮ್ಮ ಸಿನಿಮಾ ಬಗ್ಗೆ ಒಂದು ಪ್ರಚಾರ ಮಾಡ್ಕೋಬಹುದು, ಮಾಡ್ಬೇಕು ಅಂತ ನಾನು ಕೇಳ್ಕೊತೀನಿ. ಇನ್ನು ನಮ್ಮ ಪ್ರೊಡಕ್ಷನ್ ಅಲ್ಲಿ ಇನ್ನೂ ಹಲವಾರು ಸಿನಿಮಾ ಇದೇ ತರ ಇದಕ್ಕಿಂತ ಜಾಸ್ತಿ ಮಾಡ್ತೀವಿ. ನಿಮ್ಮ ಆಶೀರ್ವಾದ ಇರ್ಬೇಕು ಅಂತ ಕೇಳ್ಕೊತೀನಿ ಸರ್.
ಯಾಕೆಂದ್ರೆ ಇದು ಒಂದೇ ಸಿನಿಮಾ ಅಂತ ಫೀಲೇ ಇಲ್ಲ. ಆಕ್ಚುಲಿ ಮಿನಿಮಮ್ ಅಂದ್ರೆ ಒಂದು 10 to 15 cinema ಮಾಡಿ ಬಂದಿರೋ ರೀತಿ ಇದೆ. ದಯವಿಟ್ಟು ಬಿಗ್ ಕ್ಲಾಪ್ಸ್ ನನ್ನ
ಎಲ್ಲರಿಗೂ, ನನಗಿಂತ ನಮ್ಮ ಡೈರೆಕ್ಟಿಂಗ್ ಡಿಪಾರ್ಟ್ಮೆಂಟ್ ಎಲ್ಲಾರ್ಗು, ಪ್ರವೀಣ್ ಅವ್ರಿಗೆ, ಮಂಜು ಅವ್ರಿಗೆ, ಮೋಹನ್ ಅವ್ರಿಗೆ, ಅಲ್ಲಾ ಬಕಾಶು, ಮೇಘ್ನಾ ಎಲ್ಲಾರ್ಗು thank you.
ಮಂಜು ಸರ್,
ಎಲ್ಲ direction team, Praveen,
Ravi,
Praveen Rao,
Ravi, ಮೋಹನ್,
ಬನ್ನಿ ಬನ್ನಿ
ಅಲಾವಶ್, ಮೇಘನಾ, ಬನ್ನಿ ಬನ್ನಿ.
ಬರೋ.
ಮೇಘನಾ ಬನ್ನಿ.
ಬನ್ನಿ ಬನ್ನಿ, ಎಲ್ಲ ಬನ್ನಿ, ಎಲ್ಲ ಬನ್ನಿ,
ನಮ್ಮ ಹೊಸ ಪ್ರಯತ್ನಕ್ಕೆ, ಹೊಸ ತಂಡಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ.
ನಿಂತ್ಕೊಳ್ಳಿ ಎಲ್ಲ
ತುಂಬಾ ಒಂದ್ ಒಳ್ಳೆ ಚಿತ್ರ ಮಾಡಿದೀವಿ.
ಸರ್. ಆಮೇಲೆ ದಯವಿಟ್ಟು ಇದು ನನ್ನ ಸಿನಿಮಾ, ನಾ ಮಾಡಿದೀವಿ ಅಂತ ದೇವರಣ ಹೇಳ್ತಾ ಇಲ್ಲ. ಒಂದು ಒಳ್ಳೆ ಸಿನಿಮಾ. ಈ ಸಿನಿಮಾ ಮಾಡೋಕೆ ಎಷ್ಟು ಪ್ರಯತ್ನ ಮಾಡಿದೀವಿ, ಎಷ್ಟು ಕಷ್ಟ ಬಿಟ್ಟಿದೀವಿ ಅಂತ ನಮ್ಗೊತ್ತು. ಆಸ್ ಎ ಒಬ್ಬ ಲೇಡಿ ಪ್ರೊಡ್ಯೂಸರ್ ಅವ್ರು ಬಂದು ಸಿನಿಮಾ ಮಾಡಿ ಒಂದೊಳ್ಳೆ ಸಬ್ಜೆಕ್ಟ್ ತಗೊಂಡು ಒಂದೊಳ್ಳೆ, ಅಂದ್ರೆ ಹೇಳಕ್ ಆಗ್ತಾ ಇಲ್ಲ, ಮಾತುಗಳಲ್ಲಿ ಸಿಗ್ತಾ ಇಲ್ಲ ಸರ್. ದಯವಿಟ್ಟು ಹೊಸಬ್ರಿಗೆ ಒಂದು ಅವಕಾಶ ಕೊಡಿ. ಈ ತರ ಒಂದೊಂದು ಸಿನಿಮಾಗಳು ಗೆಲ್ತ್ಕೊಂಡು ಹೋಗ್ತಾರೆ, ಇನ್ನಷ್ಟು ಜನ ಬರ್ತಾರೆ ಡೈರೆಕ್ಟರ್ಸು. ಪ್ಲೀಸ್ ದಯವಿಟ್ಟು ನಿಮ್ ಕೈಲಿ ಆದಷ್ಟು ಸಹಾಯ ಮಾಡಿ, ಆದಷ್ಟು ಪಬ್ಲಿಕ್ ಮೌತ್ ದಯವಿಟ್ಟು ಕೊಡಿ ಸರ್. ಒಂದೊಳ್ಳೆ ಸಿನಿಮಾ ಸೋಲ್ಬಾರ್ದು, ಒಂದೊಳ್ಳೆ ಪ್ರೊಡ್ಯೂಸರ್, ಒಂದೊಳ್ಳೆ ಡೈರೆಕ್ಟ್ರು ಮತ್ತೆ ಮನೆಗೆ ಹೋಗ್ಬಾರ್ದು ಸರ್. ಇಂಡಸ್ಟ್ರಿಯಲ್ಲಿ ಇರಬೇಕು, ಪ್ರಯತ್ನ ಮಾಡಿ ಸರ್ ಪ್ಲೀಸ್.
ಜಾನರ್ ಇದು. ಸುಮಾರು ಎಲ್ಲ ತರಹದ ಸಿನಿಮಾಗಳು ನೋಡಿದ್ದು. ಹಾರರ್ ಮೂವಿಗಳು ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಕಡಿಮೆ ಆಗಿದೆ. ಇವರು ಅದನ್ನೇ ಆ ಸಬ್ಜೆಕ್ಟ್ನ ತಗೊಂಡು ಪ್ರೊಡ್ಯೂಸರ್ ಒಂದು ಮನ್ಸು ಮಾಡಿ ಒಂದು ದೊಡ್ಡ ಮಟ್ಟಕ್ಕೆ Naa ninna bidalare ಸಿನಿಮಾನ ಪ್ರೊಡ್ಯೂಸ್ ಮಾಡಿ ಒಳ್ಳೊಳ್ಳೆ ಸ್ಟಾರ್ ಕ್ಯಾಸ್ಟ್ನ ಹಾಕೊಂಡು ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ. ಇದರಲ್ಲಿ ಕಾಮಿಡಿ, ಲವ್ ಸ್ಟೋರಿ, ಒಂದ್ ಕಡೆ ಭಯ, ಆ ಚಿಕ್ಕ ಹುಡುಗಂದು ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದೆ. ನಮ್ಮ ಗೆಳೆಯ ಸೀರುಂಡೆ ರಘು ಒಳ್ಳೆ ಕಾಮಿಡಿ ಮಾಡಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ಕನ್ನಡಿಗರು ಯಾರ್ಯಾರು ಈ ಸಿನಿಮಾನ ಮಿಸ್ ಮಾಡ್ಕೊಂಡಿದ್ದಾರೆ, Naa ninna bidalare ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ ಅಂತ ಹೇಳ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ.
ಆ ಟೈಟಲಿಗೆ ನ್ಯಾಯ ಒದಗಿಸ್ಯಾರೆ ಅನ್ಸುತ್ತೆ.
ಪಕ್ಕ ಬರುತ್ತೆ ಸರ್. ರೀ ರೆಕಾರ್ಡಿಂಗ್ ಅಂತೂ ಅದ್ಭುತವಾಗಿದೆ. ಏನಾಗುತ್ತೆ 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 ಅನ್ನೋ ಒಂದು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡುತ್ತೆ. ಹಿಂಗೆ ಸೀಟ್ನ ಹಂಗೆ ಹಿಡ್ಕೊಂಡು ಏನಾಗುತ್ತಪ್ಪ ಅನ್ನೋ ಥರ ಒಂದು ಭಯ ಹುಟ್ಟಾಕುತ್ತೆ.
Okay, thank you.
ಚೆನ್ನಾಗಿತ್ತು, ಹೊಸ ಸಬ್ಜೆಕ್ಟ್ ಆಗಿತ್ತು. ನಾರ್ಮಲ್ ಆಗಿ ಹಾರರ್ ಅಂದ್ರೆ ಅವಾಗಿಂದ ಯಾರೋ ಒಂದ್ ಲವರ್ ಆಗಿ ಏನೋ ಸತ್ತು ಆಮೇಲೆ ಬಂದು ದೆವ್ವ ಆಗಿ ಅನ್ನೋ ತರ ಒಂದ್ ಸಬ್ಜೆಕ್ಟ್ ಇತ್ತು.
ಚುಚ್ಚಬೇಡಿ
ಆದ್ರೆ ಇದೊಂದು ಸ್ಪೆಷಲ್ ಸಬ್ಜೆಕ್ಟ್ ಇದೆ. ಮತ್ತೆ ಒಂದು ಹುಡುಗನ್ ತಗೊಂಡು ಮಾಡಿರೋದು ತುಂಬಾ ಇಷ್ಟ ಆಯ್ತು. ತುಂಬಾ ಚೆನ್ನಾಗಿದೆ. ಸಪೋರ್ಟ್ ಮಾಡ್ಬೇಕು, ಎಲ್ರು ಬಂದ್ ನೋಡಿ ಸಪೋರ್ಟ್ ಮಾಡ್ಬೇಕು.
ಮೇಡಮ್, ಬನ್ನಿ.
ಸಾಂಗ್ಸ್ ಎಲ್ಲಾನು ಚೆನ್ನಾಗಿದೆ. ಹೀರೋ ಹೀರೋಯಿನ್ ಮೂವಿ ಚೆನ್ನಾಗಿದೆ,
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ ನಿಮಗೆ?
ಎಲ್ಲ ಚೆನ್ನಾಗಿದೆ.
ಮೂವಿ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ, ಸೂಪರ್ ಆಗಿ ಬಂದಿದೆ. ಇದೊಂದು ಒಳ್ಳೆಯ ಪ್ರಯತ್ನ.
ಒಂದು ನಿಮಿಷ ಹೇಳಿ.
ತುಂಬಾನೇ ಡಿಫ್ರೆಂಟ್ ಕಾನ್ಸೆಪ್ಟ್ ಇದೆ. ಹೆಸರು ಮಾತ್ರ Naa ninna bidalare ಅಂತೇಳಿ ಇದನ್ನ ಹಳೆ ಇಟ್ಕೊಂಡಿದ್ದಾರೆ, ಬಟ್ ಕಾನ್ಸೆಪ್ಟ್ ಮಾತ್ರ ತುಂಬಾನೇ ಡಿಫ್ರೆಂಟ್ ಇದೆ. ಆ ಹಳೆ ಪಿಕ್ಚರ್ಗೆ ಏನೋ ಕನೆಕ್ಟ್ ಇಲ್ಲ. ಪ್ರತಿಯೊಬ್ಬರು ಆರ್ಟಿಸ್ಟ್ ತುಂಬಾನೇ ಬ್ಯೂಟಿಫುಲ್ ಆಗಿ ಆಕ್ಟ್ ಮಾಡಿದ್ದಾರೆ. ಮ್ಯೂಸಿಕ್ ಮಾತ್ರ ಸಖತ್ತಾಗಿದೆ. ಇದೊಂದು ಸ್ಟೋರಿನೇ ಡಿಫ್ರೆಂಟ್ ಇದೆ. I think Kannada ಜನ ಬರಬೇಕು, ಇದನ್ನು ಮೆಚ್ಚಬೇಕು, ನೋಡಬೇಕು. ನೋಡಿದ್ರೇನೆ ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳೆಯುತ್ತೆ. ಆಮೇಲೆ ಆಕ್ಟರ್ ಪಂಚಿ ಕೂಡ ತುಂಬಾ ಹ್ಯಾಂಡ್ಸಮ್ ಆಗಿ ಕಾಣಿಸಿದ್ದಾರೆ. ಅದರಲ್ಲಿ ಚಿಕ್ಕ ಹುಡುಗ ಕ್ಯಾರೆಕ್ಟರ್ ಇದೆ, ಅದು ಮಾತ್ರ ತುಂಬಾನೇ ಬ್ಯೂಟಿಫುಲ್ ಆಗಿ ಬಂದಿದೆ. I wish all the best the team.
ತುಂಬಾ ಸೂಪರ್ ಆಗಿದೆ.
ಒಂದ್ ಸ್ವಲ್ಪ ಅಣ್ಣ ಕೆಳಗಡೆ ಇದೆ.
ಹೊಸ ಕಾನ್ಸೆಪ್ಟ್, ಮತ್ತೆ ಕನ್ನಡದಲ್ಲಿ ಈ ತರ ಕಾನ್ಸೆಪ್ಟ್ ಇದುವರೆಗೂ ಬಂದಿಲ್ಲ ಅನ್ಸುತ್ತೆ. ಬಟ್ ಆಲ್ the best ತಂಡದವರಿಗೆ. But ಎಲ್ಲರೂ ಸೇರ್ಕೊಂಡು ನಮ್ಮ ಡೈರೆಕ್ಟರ್ಗಾಗ್ಲಿ, ನಮ್ಮ ಈ ಹೊಸ ಹೀರೋಯಿನ್ಗಾಗ್ಲಿ, ಪ್ರೊಡ್ಯೂಸರ್ಗಾಗ್ಲಿ ಸಪೋರ್ಟ್ ಮಾಡಬೇಕು. ಇವರನ್ನು ಹಿಡಿದು ನೀವು ಸಕ್ಸಸ್ ಮಾಡಿಸ್ಬೇಕು. And film is really super. ಎಲ್ಲರೂ ನೋಡಲೇಬೇಕು, ತುಂಬಾ ಚೆನ್ನಾಗಿದೆ.
ತುಂಬಾ
All the best.
ಆಯ್ತು, ತುಂಬಾ ಚೆನ್ನಾಗಲ್ಲ. ಅಂಡ್ ನಾನು ಹೀರೋಯಿನ್ ಅವ್ರ ಬಗ್ಗೆ ಕೂಡ ಹೇಳ್ಬೇಕು. ಅವ್ರ ಆಕ್ಷನ್ ಸೀಕ್ವೆನ್ಸ್, ಫೈರ್ ಎಲ್ಲ ಮಾಡಿರೋದೆಲ್ಲ ನಂಗೆ ತುಂಬಾ ಇಷ್ಟ ಆಯ್ತು. ಆಮೇಲೆ ಮಧ್ಯದಲ್ಲಿ ಒಬ್ರು ಬರ್ತಾರಲ್ಲ, ನಿಮ್ ಯಂಗಸ್ಟ್ ಗೈಡ್ ಮಾಡುವಾಗ ಅವರು
ಹಾ ಹಾ ಮಂತೇಶ್ ಅವರು.
ಅವರು ನಿಮ್ಮ ಕಾಂಬಿನೇಷನ್ ಕೂಡ ನನಗೆ, ಇವ್ರು ಅವರಿಬ್ರು ಕಾಂಬಿನೇಷನ್ ನಂಗೆ ಇಷ್ಟ ಆಯ್ತು ಸ್ಟಾರ್ಟಿಂಗ್ ಅಲ್ಲಿ. ಅಂಡ್ ಅದು ಬಿಟ್ರೆ ಲಾಸ್ಟ್ ಅಲ್ಲಿ ನನಗೆ ರಾಯರನ್ನ ತೋರ್ಸೋದಿದೆಯಲ್ಲ, ಅದು ತುಂಬಾ ಇಷ್ಟ ಆಗಿದೆ ಲಾಸ್ಟ್ ಪಾರ್ಟ್. ನಾವು
ಆಕ್ಚುಲಿ ಅವನು ಥಿಯೇಟರ್ ಕುತ್ಕೊಂಡು ಗಿಟ್ತಾ ಇದ್ದು ನಾನು ಒಂದು ಡೈಲಾಗ್ಸಿಗೆ. ಟೀ ಅಂಗಡಿಯಲ್ಲಿ ಒಂದು ಸೀನ್ ಬರುತ್ತೆ, ಮದ್ವೆ ಆಗಿದ್ಯಾ? ಹ್ಞೂ ಆಗಿದೆ. ಎಲ್ಲಿ ಏನ್ ಹಾಕ್ಬೇಕು ಗೊತ್ತಿಲ್ಲ, ಇನ್ ಮಕ್ಳು ಹೆಂಗ್ ಆಯ್ತವೆ ಅಂತ ಏನೋ ಹೇಳ್ತೀನಿ. ಅದು ಸೀನ್ಗೆ ಎದ್ದು ಬಿದ್ದು ಗಿಟ್ಕೊಂಡು ಚೂಡ್ತಾ ಇತ್ತು. ಅಂದ್ರೆ ಟೀಗೆ ಸಕ್ಕರೆ ಹಾಕು ಅಂತ ಹೇಳಿರ್ತೀನಿ, ಅವ್ನ್ ಬಾಯಿಗೆ ಸಕ್ಕರೆ ಹಾಕ್ತಾನೆ. ಅದಾದ್ಮೇಲೆ ಮದ್ವೆ ಆಗಿದ್ಯಾ ಅಂತ ಕೇಳ್ತೀನಿ, ಹ್ಞೂ ಆಗಿದೆ ಆಗಿದೆ, ಮಕ್ಳು ಆಗೋದಿಲ್ಲ ಅಂತಾನೆ. ಆಗೋದು ಇಲ್ಲ ಬಿಡು, ಎಲ್ಲಿ ಏನ್ ಹಾಕ್ಬೇಕು ಅಂತಾನೆ ಗೊತ್ತಿಲ್ಲ ಅಂತ ಅವಾಗ ಹಾಕೊಂಡ್ ಚೂಡ್ತಾ ಇದ್ಲು.
ತುಂಬಾ ಮಜಾ ಇದೆ ಸಿನಿಮಾ, ಒಂದೊಳ್ಳೆ ಕ್ವಾಲಿಟಿ ಸಿನಿಮಾ. ಆಮೇಲೆ ಜೊತೆಗೆ ಸಿಕ್ಕಾಪಟ್ಟೆ ಅಂದ್ರೆ ಅದೇ ನಾವ್ ಹೇಳ್ತೀವಲ್ಲ, ಒಂದ್ ಡಿಪ್ರೆಷನ್ಗೆ ಹೋದ್ರೆ ಇಲ್ಲ ನಮ್ಮಲ್ಲಿರೋ ಏನೋ ಒಂದ್ ಸಮಸ್ಯೆನ ನಾವ್ ಅದನ್ನ ನಮ್ಮಲ್ಲೇ ಒಳಗಡೆ ಉಳಿಸ್ಕೊಂಡಾಗ ನಾವು ಪ್ರಪಂಚಕ್ಕೆ ಅಂದ್ರೆ ನಾವ್ ಹೇಗ್ ಬಿಂಬಿಸ್ಕೋಬೇಕು ಅಂತ ಗೊತ್ತಾಗಲ್ಲ. ಆ ಒಂದು ಮೆಸೇಜ್ ಅನ್ನ ತುಂಬಾ ಚೆನ್ನಾಗಿ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ ನವೀನ್ ಸರ್. ನವೀನ್ ಸರ್ ನಿಜವಾಗ್ಲೂ ಇದು ಮೊದಲನೇ ಸಿನಿಮಾ ಅಂತ ನನ್ಗೆ ಅನ್ಸ್ಲೇ ಇಲ್ಲ. ಯಾಕಂದ್ರೆ ನಾವು 14-15 ವರ್ಷದಿಂದ ಮಾಧ್ಯಮದಲ್ಲಿ ಕೆಲಸ ಮಾಡ್ಕೊಂಡು ಸ್ವಲ್ಪ ತಿಳ್ಕೊಂಡಿರೋದ್ರಿಂದ ಫಸ್ಟ್ ಸಿನಿಮಾ ಅಂತ 100% ಅನ್ಸಲ್ಲ. ದಯಮಾಡಿ ಎಲ್ರೂ ಬಂದು ಸಿನಿಮಾನ ನೋಡಿ ಸಖತ್ ಇಷ್ಟಪಡ್ತೀರಾ, ಸಖತ್ ಎದುರ್ಕೊಂತೀರಾ. ಜೊತೆಗೆ ಅಂದ್ರೆ ಒಂದ್ ಹೇಳ್ತೀವಲ್ಲ, ನಮ್ ಕೈ ಏನೋ ಕೈ ಹೋಯ್ತು, ಕಾಲು ಹೋಯ್ತು, ಕಣ್ಣು ಹೋಯ್ತು, ನಮ್ಮಲ್ಲಿರೋ ಏನೋ ಒಂದು ನ್ಯೂನ್ಯತೆನ ಡಿಪ್ರೆಷನ್ ಆಗಿ ತಗೊಂಡ್ಬಿಡ್ತೀವಿ. ಆ ಡಿಪ್ರೆಷನ್ ಇಂದ ಆಚೆ ಬರ್ಬೋದು ಸಿನಿಮಾ ನೋಡಿದ್ರೆ. ತುಂಬಾ ಅದ್ಭುತವಾಗಿದೆ ಸಿನಿಮಾ, ಬಂದು ಥಿಯೇಟರ್ ನೋಡಿ ಸಿನಿಮಾ. ಎಲ್ಲ ಮಾಧ್ಯಮ ಮಿತ್ರರಿಗೆ thank you, thank you so much. ಯಾಕೆ ಅಂತ ಹೇಳಿದ್ರೆ ಫಸ್ಟ್ ಸಿನಿಮಾ ನವೀನ್ ಸರ್ದು, ಮೇಡಮ್ದು ಫಸ್ಟ್ ಸಿನಿಮಾ ಪ್ರೊಡಕ್ಷನ್ ಹೌಸು. ಯಾಕಂದ್ರೆ ಹೊಸಬರ ಸಿನಿಮಾಗೆ ನಿಮ್ಮೆಲ್ಲರ ಸಪೋರ್ಟ್ ತುಂಬಾ ಮುಖ್ಯ ಆಗುತ್ತೆ. ಪ್ರೊಡಕ್ಷನ್ ಹೌಸ್ ಕಡೆಯಿಂದ ಏನೇನ್ ಬೇಕೋ ಎಲ್ಲವೂ ಸಿನಿಮಾ ಕೊಟ್ಟಿದ್ದಾರೆ, ಒಳ್ಳೆ ಪಬ್ಲಿಸಿಟಿ ಕೂಡ ಮಾಡಿದ್ದಾರೆ. ಎಲ್ಲೂ ಕೂಡ ಕಾಂಪ್ರಮೈಸೇಷನ್ ಆಗಿಲ್ಲ ಸಿನಿಮಾದಲ್ಲಿ. ಮಧ್ಯ ಮಧ್ಯದಲ್ಲಿ ನನ್ನ ಕಾಮಿಡಿ ಜನಗಳಿಗೆ ಇಷ್ಟ ಆಗಿದೆ ಅಂತ ಹೇಳ್ತಿದ್ದಾರೆ. ಹೀರೋ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಕ್ಷಣ ಕ್ಷಣಕ್ಕೂ ಆಗುತ್ತೆ ಗೂಸ್ ಬಂಪ್ಸು,
ಬಂಸು
ಆಗುತ್ತೆ ಗೂಸ್ ಬಂಪ್ಸು.
ಹಂಸು ಎಲ್ಲ ಮುಂದೆ ಕಂಟಿನ್ಯೂ ಮಾಡಿ.
ಸರ್, ಗಾಡಿಲಿ ಬರ್ತಿದ್ದೆ ಹಂಸು.
ಹಾ
ಈ ಸಿನಿಮಾ ನೋಡ್ತಾ ಇದ್ರೆ ಕ್ಷಣ ಕ್ಷಣಕ್ಕೂ goose bumps sir, goose bumps. ಇಂಥ ಸಿನಿಮಾಗಳು ಬೇಕು ನಮ್ಮ ಕನ್ನಡ ಇಂಡಸ್ಟ್ರಿಗೆ.
ಸಾಕಾಗಿ ಹೇಳೋದು. ಆಕ್ಚುಲಿ ನಿಜ ಈ ತರ ನಮ್ಗೆ ಸಪೋರ್ಟ್ ಮಾಡ್ತಾರಲ್ಲ, ಅದಕ್ಕಿನ್ನ ಅವ್ರು ನೋಡಿ ಅದೇ ಹೇಳೋದು, ಒಬ್ರು ಪ್ರೀತಿ ವಿಶ್ವಾಸ ಹೇಗ್ ಸಂಪಾದಿಸ್ತೀವಿ ಅಂದ್ರೆ ನಾವೆಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ನಾಲ್ಕು ಜನ ನಮ್ಮನ್ನ ಗುರುತಿಸ್ತಾರಲ್ಲ, ಅದೇ ಒಂದ್ ದೊಡ್ಡ ಭಾಗ್ಯ ಅಂತ ಅನ್ಕೊಂತೀನಿ. ನಿಜವಾಗ್ಲೂ ಲಾಸ್ಟ್ ಅಲ್ಲಿ ನಂಗೆ ತುಂಬಾ ಇಷ್ಟ ಆಗಿದ್ದು, ಕಣ್ಣಲ್ಲಿ ನೀರ್ ಹಾಕೊಂಡಿದ್ದೆ ಯಾವ ಸೀನ್ಗೆ ಅಂದ್ರೆ ರಾಯರು ತೋರ್ಸಿರೋದು. DOP ನಮ್ಮ ಬಾಯಿಗೆ ಬರ್ತಲ್ಲ ವೀರೇಶ್ ಅಂತ ಹೇಳಿ, ನಿಜವಾಗ್ಲೂ ರಾಯರು ಕಣ್ಮುಂದೆ ಬಂದಂಗ ಆಗತ್ತೆ. ಯಾಕಂದ್ರೆ ನಾನು ರಾಯರ ಪರಮ ಭಕ್ತ. ಪ್ರತಿ ವಾರ ನಮ್ಮ ಮನೇಲಿ ಅಷ್ಟೇ ಚೆನ್ನಾಗಿ ಪೂಜೆ ಮಾಡ್ತೀವಿ. ಅಷ್ಟು ಚಂದ ರಾಯರನ್ನ ತೋರ್ಸಿದ್ದಾರೆ. ನಾನು ವೆಯ್ಟ್ ಮಾಡ್ತಾ ಇರೋದು ಇವಾಗ ಭಾಗ 2ಗೆ. ಒಂದು ತುಂಬಾ ಖುಷಿನೂ ಇದೆ, ಯಾಕೆ ಭಾಗ 2 ಬರ್ತಿದೆ ಅಂತ ಹೇಳಿ. ಆಮೇಲೆ ಕಲಾವಿದ್ರ ಕೆಲಸ ಸಿಗುತ್ತೆ ಅನ್ನೋ ಒಂದು ದೊಡ್ಡ ಖುಷಿ ಆಗತ್ತೆ. ಯಾಕೆ ಅಂದ್ರೆ ಯಾವಾಗ್ಲೂ ಒಂದ್ ಸಿನಿಮಾ ಆದ್ಮೇಲೆ ಒಂದ್ ರಿಯಾಲಿಟಿ ಶೋ ಆದ್ಮೇಲೆ ನೆಕ್ಸ್ಟ್ ಏನು ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಈ ಸಿನಿಮಾ ಆಗಿದ್ ಕೂಡಲೇ ನಾನು ಎಲ್ಲ ಜನಗಳ ಹತ್ರ ಕೇಳ್ಕೊಳ್ಳೋದಷ್ಟೇ, ಸಿನಿಮಾ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಹೊಸಬರ ಪ್ರಯತ್ನಕ್ಕೆ ಕೈ ಹಿಡೀರಿ. ನೀವು ಕೊಟ್ಟಿರೋ ದುಡ್ಡಿಗಂತೂ ಖಂಡಿತ ಲಾಸ್ ಆಗಲ್ಲ. ನಿಮ್ಮೊಂದು ಪ್ರತಿ ಕ್ಷಣ ಏನಾಗತ್ತೆ ಮುಂದೆ ಏನಾಗತ್ತೆ ಅಂತ ಹೇಳಿ ವೆಯ್ಟ್ ಮಾಡಿಸಿ. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ, ಎಂಜಾಯ್ ಮಾಡ್ತೀರಾ. Thank you so much.
Madam, ನಿಮಗೆ ಯಾವ ಸೀನ್ ಇಷ್ಟ ಆಯಿತು? ಸರ್ದು ಯಾವ ಸೀನ್ ತುಂಬ ಇಷ್ಟ ಆಯಿತು?
ಅವ್ರದ್ದೆಲ್ಲ ನನ್ಗೆ ಎಲ್ಲ ಸೀನ್ಸು ನಂಗೆ
ಅವ್ರದ್ದೆಲ್ಲ ನಂದು ನೋಡಿದೀನಿ ಅಂತ ಹೇಳ್ಬಿಡ.
ಇಲ್ಲ, ಎಲ್ಲಾ ಸೀನು ಚೆನ್ನಾಗಿದೆ.
ನೋಡಿಲ್ವಾ?
ಎಲ್ಲಾ ಸೀನ್ಸು ಚೆನ್ನಾಗಿತ್ತು. ಇವ್ರು ಬಂದಾಗ್ಲೇ ನಾನು ಜಾಸ್ತಿ ನಗ್ತಾ ಇದ್ದೀನಿ. ಅದು ಯಾಕಂದ್ರೆ ಇವ್ರದೇ ಕಾಮಿಡಿ ಸೀನ್ ಇದ್ದಿದ್ದು, ಮತ್ತೆ ಹೀರೋ ಜೊತೆಲಿ ಜಾಸ್ತಿ ಇದ್ದಿದ್ದೆ ಇವ್ರ ಸೀನು. ಮತ್ತೆ ಇವ್ರು ಇನ್ ಪೇರ್ ಆಗಿ ಮಾಡಿದ್ರಲ್ವಾ ಹರ್ಷಿಕಾ ಅವರು, ಸೊ ಅವ್ರ ಜೊತೆ ಇರೋ ಸೀನ್ಸ್ ಕೂಡ ನನಗೆ ಇಷ್ಟ ಆಯ್ತು.
ಹರ್ಷಿತಾ
ಓಕೆ
ಆಕ್ಚುಲಿ ತುಂಬಾ ಚೆನ್ನಾಗಿತ್ತು. ಅದೇ ಕಿಟ್ಟಿ ಸೀನ್ ಇದೆಯಲ್ಲ, ಏನು ನಿಮ್ ಹುಡುಗಿ ಸಂಪತ್ತಿಗೆ ಸವಾಲ್ ಮಂಜುನ ಅಂತಾರೆ ಹಾಕೊಂಬ.
ಸವಾಲ್.
ಆಕ್ಚುಲಿ ಲಾಸ್ಟ್ ಅಲ್ಲಿ ಸ್ವಲ್ಪ ಡ್ಯೂರೇಷನ್ ಏನಾಯ್ತು ಏನೋ ಗೊತ್ತಿಲ್ಲ. ಅವ್ರು ದೆವ್ವನ ಮಲಗಿಸ್ತಿರ್ತಾರಲ್ಲ, ಅವಾಗ ಹೀರೋಗೆ ಹೇಳ್ತೀನಿ, ಮಗ ಚಿಕ್ಕ ವಯಸ್ಸಲ್ಲಿ ನಿಮ್ಮ ಅಮ್ಮನೂ ಮಲಗಿಸಿರಲ್ಲ, ಅಷ್ಟ್ ಚೆನ್ನಾಗಿ ಮಲಗಿಸ್ತಾಳೆ, ಮದುವೆ ಮಾಡ್ಕೊಂಬಿಡು ಚೆನ್ನಾಗಿ ಮಲಗಿಸ್ತಾಳೆ ಅಂತ ಹೇಳಿದ್ದೆ. ಆಕ್ಚುಲಿ ಡ್ಯೂರೇಷನ್ ಏನೋ ಕಟ್ಟಾಗಿದೆ ಅನ್ಸುತ್ತೆ. ಬಟ್ ಒಳ್ಳೊಳ್ಳೆ ಮಜಾ ಮಾಡಿದೀವಿ. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾ ಖುಷಿ ಇದೆ.
ಓಕೆ, ಮ್ಯಾಮ್, ಮನೇಲಿ ಕಾಮಿಡಿ ಮಾಡೋಕ್ಕೂ ಸ್ಕ್ರೀನಲ್ಲಿ ಕಾಮಿಡಿ ಮಾಡೋಕ್ಕೂ ಏನು ಡಿಫ್ರೆನ್ಸ್ ಇದೆ?
ಇಲ್ಲಿ ಕಮ್ಮಿ ಮಾಡವ್ರೆ ಅಂತ ಅವಳು,
ಹೌದು, ನಂಗೆ ಅಷ್ಟೊಂದೇನ್ ಡಿಫ್ರೆನ್ಸ್ ಅಂತ ಅನ್ನಿಸ್ಲೇ ಇಲ್ಲ. ಅವ್ರ ಮನೇಲಿ ಹೇಗಿರ್ತಾರೋ ಆನ್ ಸ್ಕ್ರೀನಲ್ಲೂ ಅದೇ ತರ ಇದಾರೆ. ಆನ್ ಸ್ಕ್ರೀನಲ್ಲಿ ಹೇಗಿರ್ತಾರೋ ಮನೆ ಸ್ವಲ್ಪ ಜಾಸ್ತಿನೇ ಅಷ್ಟೇ.
ಓ ಓಕೆ,
ಇಲ್ಲೇ ಸ್ಕ್ರೀನಲ್ಲೇ ಸ್ವಲ್ಪ ಕಮ್ಮಿ, ಇಷ್ಟ ಹೇಳ್ಬೇಕು ಇಷ್ಟ ಹೇಳ್ಬಾರ್ದು ಅಂತ ಇರುತ್ತಲ್ಲ, ಹಂಗಾಗಿ ಸ್ವಲ್ಪ ಕಮ್ಮಿನೇ.
ಕಮ್ಮಿ.
ಬಟ್ ಮನೇಲಾದ್ರೆ ಸ್ವಲ್ಪ ಜಾಸ್ತಿ.
ಜಾಸ್ತಿ ಕಮ್ಮಿ.
ನೀವೇ ನೋಡ್ತಿರ್ತೀರಲ್ಲ ಆಫ್ the screen ಹೆಂಗಿರ್ತಾರೆ, ಎಷ್ಟ್ ಮಾತಾಡ್ತಾರೆ ಅಂತ.
ಹೌದು, Thank you.